ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ದಿನ ನಾನು ಡಾಕ್ಟರ್ ತಾಸು ಶಾಮರಾಯರು ಬರೆದಿರುವ ಮೂರು ತಲೆಮಾರು ಎಂಬ ಪುಸ್ತಕವನ್ನು ಓದುತ್ತಿದ್ದೇನೆ. ಅಧ್ಯಾಯ ನಾಲ್ಕು, ಸತ್ವ ಪರೀಕ್ಷೆ. ಪರಶುರಾಮಪುರದ ಶೇಖದಾರಿಕೆಯಲ್ಲಿ ವೆಂಕಣ್ಣಯ್ಯನವರಿಗಾದ ಒಂದು ಅನುಭವ ಅವರ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿಯಂತಿದೆ. ಒಂದು ಬಾರಿ ಚಳ್ಳಕೆರೆಯಲ್ಲಿ ತಾಲೂಕು ದಣಿಯ ಜಮಾಬಂದಿ ನಡೆಯಿತು. ಇಡೀ ತಾಲೂಕಿನ ಶೇಕುದಾರರು, ಶಾನುಭೋಗರು, ಪಟೇಲರು, ರೈತರು ಎಲ್ಲ ಸೇರಿದ್ದರು. ಪರಶುರಾಮಪುರದ ಶಾನುಭೋಗರಾದ ಮೈಲಾರಪ್ಪನವರು ಮೈಯಲ್ಲಿ ಹುಷಾರಿಲ್ಲದಿದ್ದ ಕಾರಣ ತಮ್ಮ ಪರವಾಗಿ ಮಗ ವೆಂಕಟರಮಣಯ್ಯನನ್ನು ಕಳುಹಿಸಿದರು. ಆತ ಸ್ವಲ್ಪ ಕಿಡಿಗೇಡಿ. ತರಲೆ ವೆಂಕಟರಾಮಯ್ಯ ಎಂದೇ ಎಲ್ಲರೂ ಆತನನ್ನು ಕೂಗುತ್ತಿದ್ದುದು. ಸಾಧು ಸ್ವಭಾವದ ವೆಂಕಣ್ಣಯ್ಯನವರನ್ನು ಕಂಡರೆ ಆ ಕಿಡಿಗೇಡಿಗೆ ಏನಾದರೂ ಕುಚೋದ್ಯ ಮಾಡಬೇಕೆಂದಾಸೆ. ಜಮಾಬಂದಿಗಾಗಿ ಬಂದಿದ್ದ ವೆಂಕಣ್ಣಯ್ಯನವರನ್ನು ಆ ದಿನ ಸ್ವಲ್ಪ ಕೀಟಲೆ ಮಾಡಲೇಬೇಕೆಂಬ ಯೋಚನೆ ಅವನ ತಲೆಯನ್ನು ಹೊಕ್ಕಿತು. ತನ್ನಂತಹವರೇ ಇನ್ನೊಂದಿಬ್ಬರನ್ನು ತನ್ನ ಜೊತೆಗೆ ಸೇರಿಸಿಕೊಂಡ. ಈ ತ್ರಿಮೂರ್ತಿಗಳು ಸೇರಿ ಊರಿನಲ್ಲಿದ್ದ ಖಾಲಿ ಮನೆಯೊಂದನ್ನು ಆ ದಿನದ ಪೂರ್ತಿ ತಮ್ಮ ವಶಕ್ಕೆ ತೆಗೆದುಕೊಂಡರು. ಆ ಕಾಲಕ್ಕೆ ತಿಪ್ಪವ್ವ ಚಳ್ಳಕೆರೆಯಲ್ಲಿ ಹೆಸರಾದ ನಾಯಕಸಾನಿ. ಅವಳು ಒಳ್ಳೆಯ ಸ್ಫುರದ್ರೂಪಿ. ವನಪು ವಯ್ಯಾರಗಳಲ್ಲಿಯೂ ಅವಳ ಸಮಾನರೇ ಇರಲಿಲ್ಲ. ಈ ತ್ರಿಮೂರ್ತಿಗಳು ಸೇರಿ ಅವಳನ್ನು ಹೇಗೋ ತಮ್ಮ ಕಾರಸ್ಥಾನಕ್ಕೆ ಒಪ್ಪಿಸಿದರು. ಆ ದಿನ ಜಮಾಬಂದಿ ಮುಗಿಯುವುದು ತುಂಬ ಹೊತ್ತಾಯಿತು. ರಾತ್ರಿ ಎಲ್ಲಿ ಮಲಗುವುದು ಎಂದು ವೆಂಕಣ್ಣಯ್ಯನವರು ಯೋಚಿಸುತ್ತಿರುವಾಗಲೇ ವೆಂಕಟರಮಣಯ್ಯ ಅವರ ಬಳಿಗೆ ಬಂದು, ಸ್ವಾಮಿ, ಈ ರಾತ್ರಿ ಬಿಡಾರಕ್ಕೆ ನಾನು ಒಂದು ಮನೆ ಗೊತ್ತು ಮಾಡಿದ್ದೇನೆ. ಅದು ಖಾಲಿ ಮನೆ. ಹಾಸಿಗೆ ಮೊದಲಾದ ಎಲ್ಲ ಸೌಕರ್ಯಕ್ಕೂ ಏರ್ಪಾಡು ಮಾಡಿದ್ದೇನೆ. ತಮಗೆ ಅಭ್ಯಂತರವಿಲ್ಲದಿದ್ದರೆ ಅಲ್ಲಿಯೇ ತಂಗಬಹುದು ಎಂದ. ಕಪಟವನ್ನರಿಯದ ವೆಂಕಣ್ಣಯ್ಯನವರು ಸಂತೋಷದಿಂದಲೇ ಒಪ್ಪಿದರು. ಕೃತ್ರಿಮಿ ವೆಂಕಟರಮಣಯ್ಯ ಆ ವೇಳೆಗಾಗಲೇ ನಾಯಕಸಾನಿ ತಿಪ್ಪವ್ವನನ್ನು ಗೌಪ್ಯವಾಗಿ ಆ ಮನೆಯ ಕೋಣೆಯೊಂದರಲ್ಲಿ ಸೇರಿಸಿದ್ದ. ವೆಂಕಣ್ಣಯ್ಯನವರು ವೆಂಕಟರಮಣಯ್ಯನೊಡನೆ ರಾತ್ರಿ ಆ ಮನೆಗೆ ಬಂದು ಸೇರಿದರು. ವೆಂಕಟರಮಣಯ್ಯ ತನ್ನಲ್ಲಿದ್ದ ಬೀಗದ ಕೈಯಿಂದ ಬೀಗ ತೆಗೆದು ವೆಂಕಣ್ಣಯ್ಯನವರನ್ನು ಒಳಕ್ಕೆ ಕರೆದೊಯ್ದ.
ಒಳಗಡೆ ಒಂದರ ಪಕ್ಕದಲ್ಲೊಂದು ಹಾಸಿದ್ದ ಎರಡು ಹಾಸಿಗೆಗಳು ಸಿದ್ಧವಾಗಿದ್ದವು. ಒಂದು ತಮಗೆ, ಮತ್ತೊಂದು ವೆಂಕಟರಮಣಯ್ಯನವರಿಗೆ ಎಂದು ವೆಂಕಣ್ಣಯ್ಯನವರು ಊಹಿಸಿದ್ದರು. ಅವರನ್ನು ಒಳಗೆ ಕರೆದೊಯ್ದು ವೆಂಕಟರಮಣಯ್ಯ ಏನೋ ಮರೆತವನಂತೆ, ಸ್ವಾಮಿ, ತಾವು ಸ್ವಸ್ಥವಾಗಿ ಮಲಗಿಕೊಳ್ಳಿ, ನಾನು ನನ್ನ ದಫ್ತರವನ್ನು ಗೆಳೆಯನ ಕೈಯಲ್ಲಿ ಕೊಟ್ಟಿದ್ದೇನೆ, ಅವನ ಬಳಿಗೆ ಹೋಗಿ ಈಗಲೇ ಅದನ್ನು ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಬಿಟ್ಟ. ಹಾಗೆ ಹೋಗುವಾಗ ತಲೆಬಾಗಿಲಿನ ಬೀಗ ಹಾಕಿಕೊಂಡು ಹೋದ. ಅವನು ಈಗ ಬಂದಾನು, ಆಗ ಬಂದಾನು ಎಂದು ವೆಂಕಣ್ಣಯ್ಯನವರು ಕಾದು ಕುಳಿತರು. ರಾತ್ರಿ ಹನ್ನೆರಡಾದರೂ ಅವನ ಸುಳಿವೇ ಇಲ್ಲ. ಇಸ್ಪೀಟಿನ ಕಯಾಲಿ ಮನುಷ್ಯ ಎಲ್ಲಿ ಹೋಗಿ ಕುಳಿತನೋ, ಯಾವಾಗ ಬರುತ್ತಾನೋ ಎಂದುಕೊಂಡ ವೆಂಕಣ್ಣಯ್ಯನವರು ದೀಪವನ್ನು ಸಣ್ಣದು ಮಾಡಿ ತಾವು ಮಲಗಲು ಅಣಿಯಾದರು. ಇನ್ನೇನು ಮಲಗಬೇಕು, ಪಕ್ಕದ ಕೋಣೆಯ ಬಾಗಿಲು ಕಿರ್ ಎಂದು ಸದ್ದಾಯಿತು. ದೀಪವನ್ನು ಮತ್ತೆ ಸ್ವಲ್ಪ ದೊಡ್ಡದು ಮಾಡಿ ವೆಂಕಣ್ಣಯ್ಯನವರು ತಲೆ ಎತ್ತಿ ನೋಡಿದರು. ಕೋಣೆಯ ಬಾಗಿಲಿನಲ್ಲಿ ಸರ್ವಾಂಗ ಸುಂದರಿಯಾದ ಸ್ತ್ರೀಯೊಬ್ಬಳು ಮುಗುಳು ನಗುತ್ತಾ ನಿಂತಿದ್ದಾಳೆ. ವೆಂಕಣ್ಣಯ್ಯನವರು ಸ್ವಲ್ಪ ಹೊತ್ತು ಗರಬಡಿದವರಂತೆ ಮೂಕರಾಗಿ ಕುಳಿತರು. ಇದೇನು ದೇವತೆಯೋ ಪಿಶಾಚಿಯೋ ಒಂದು ತಿಳಿಯಲಿಲ್ಲ. ಅವರು ಮೆಲ್ಲಗೆ ರಾಮನಾಮ ಜಪಿಸುವುದಕ್ಕೆ ಪ್ರಾರಂಭಿಸಿದರು. ಅವರ ಪರದಾಟವನ್ನು ನೋಡಿ ತಿಪ್ಪವ್ವನಿಗೆ ನಗು ಬಂತು. ಅವಳು ಮತ್ತಷ್ಟು ಮುಂದಕ್ಕೆ ಬಂದು, ಯಾಕೆ ಸ್ವಾಮಿ ಗಾಬರಿಯಾಗುತ್ತೀರಿ, ನಾನೇನು ಪಿಶಾಚಿಯಲ್ಲ ಎಂದು ಮುಗುಳ್ನಗೆ ನಕ್ಕಳು. ವೆಂಕಣ್ಣಯ್ಯನವರು, ನೀನು ಯಾರಮ್ಮ ತಾಯಿ, ನನ್ನಿಂದ ನಿನಗೇನಾಗಬೇಕು, ನೀನು ಇಲ್ಲಿಗೆ ಹೇಗೆ ಬಂದೆ ಎಂದು ಕೇಳಿದರು. ತಿಪ್ಪವ್ವನಿಗೆ ಆಶ್ಚರ್ಯವಾಯಿತು. ತನ್ನ ಜೀವಮಾನದಲ್ಲಿ ಇಂತಹ ವಿಲಕ್ಷಣವಾದ ವಿಚಿತ್ರ ವ್ಯಕ್ತಿಯನ್ನು ನೋಡಿದ್ದು ಇದೇ ಮೊದಲು. ತನ್ನ ರೂಪರಾಶಿಗೆ, ಹಾವಭಾವ, ವಿಲಾಸ ವಿಭ್ರಮಗಳಿಗೆ ಸೋಲದ ಗಂಡನ್ನು ಅವಳು ಅದುವರೆಗೆ ಕಂಡಿರಲಿಲ್ಲ. ಈತ ನಿಜವಾಗಿಯೂ ಗಂಡಸೇ ಎಂಬ ಅನುಮಾನ ಬಂದಿತವಳಿಗೆ. ಅರ್ಜುನನಿಂದ ಪರಾಜಿತಳಾದ ಊರ್ವಶಿಯಂತಾದಳು.
ಆಕೆ ವೆಂಕಣ್ಣಯ್ಯನವರಿಗೆ ವೆಂಕಟರಮಣಯ್ಯನ ಕಾರಸ್ಥಾನ ಸ್ವಲ್ಪ ಮಟ್ಟಿಗೆ ಅರ್ಥವಾಯಿತು. ಅವರು ನಾಯ್ಕಸಾನಿಯತ್ತ ತಿರುಗಿ, ನೋಡು ತಾಯಿ, ನೀನು ಯಾರೇ ಆಗಿರು, ನಾನು ಮಾತ್ರ ನೀನು ತಿಳಿದುಕೊಂಡಿರುವಂತಹ ಮನುಷ್ಯನಲ್ಲ. ನನ್ನ ಧರ್ಮಪತ್ನಿಯೊಬ್ಬಳು ಹೊರತು ಮಿಕ್ಕವರೆಲ್ಲ ನನಗೆ ತಾಯಿಯ ಸಮಾನ, ಸೀತಾಮಾತೆಯ ಸಮಾನ. ಯಾರೋ ನಿನಗೆ ತಪ್ಪು ತಿಳುವಳಿಕೆ ಕೊಟ್ಟಿದ್ದಾರೆ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗು ಎಂದರು. ಆದರೆ ಅವಳು ಹೇಗೆ ಹೊರಗೆ ಹೋದಾಳು? ತಲೆಬಾಗಿಲಿಗೆ ಬೀಗ ಹಾಕಿದೆ. ಬೆಳಿಗ್ಗೆ ವೆಂಕಟರಮಣಯ್ಯ ಬಂದು ಬಾಗಿಲು ತೆಗೆಯುವವರೆಗೆ ಅವಳು ಅಲ್ಲಿಯೇ ಇರಬೇಕು. ವೆಂಕಣ್ಣಯ್ಯನವರಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ರಾಮನಾಮವನ್ನೇ ಜಪಿಸುತ್ತಾ ಹಾಸಿಗೆಯ ಮೇಲೆ ಕುಳಿತು ಬಿಟ್ಟರು. ತಿಪ್ಪವ್ವ ತನ್ನ ಕೋಣೆಗೆ ಹಿಂದಿರುಗಿದಳು. ಬೆಳಕು ಹರಿಯಿತು. ರಾತ್ರಿಯೆಲ್ಲ ಇಸ್ಪೀಟಿನ ಆಟದಲ್ಲಿ ಕಾಲ ಕಳೆದ ವೆಂಕಟರಮಣಯ್ಯ ಬೆಳಗು ಮುಂಜಾವದಲ್ಲಿ ಅಲ್ಲಿಂದ ಬಂದು ತನ್ನ ಕಾರಸ್ಥಾನ ಎಷ್ಟರ ಮಟ್ಟಿಗೆ ಫಲಪ್ರದವಾಗಿದೆಯೋ ನೋಡಬೇಕೆಂದು ತಲೆಬಾಗಿಲಿನ ಬೀಗ ತೆಗೆದ. ಬಾಗಿಲು ತೆರೆದುದ್ದೇ ತಡ, ತಿಪ್ಪವ್ವ ಕೂರ ಕ್ರೂರ ದೃಷ್ಟಿಯಿಂದ ವೆಂಕಟರಮಣಯ್ಯನತ್ತ ನೋಡಿ ಥೂ ಎಂದು ಅವನನ್ನು ಉಗುಳಿ ಬಿರುಗಾಳಿಯಂತೆ ಮನೆಯಿಂದ ಹೊರಗೆ ಹೊರಟು ಹೋದಳು. ವೆಂಕಟರಮಣಯ್ಯ ಒಳಗೆ ಬಂದು ನೋಡುತ್ತಾನೆ, ವೆಂಕಣ್ಣಯ್ಯನವರು ಧ್ಯಾನ ಸ್ಥೀಮಿತ ಮೂರ್ತಿಯಾಗಿ ಹಾಸಿಗೆಯ ಮೇಲೆ ಕುಳಿತಿದ್ದಾರೆ. ವೆಂಕಟರಮಣಯ್ಯ ಒಳಗೆ ಬಂದುದರ ಅರಿವು ಅವರಿಗಿಲ್ಲ. ನಡೆದಿರಬಹುದಾದ ಘಟನೆಯನ್ನು ಊಹಿಸಿಕೊಳ್ಳುವುದು ಆತನಿಗೆ ಕಷ್ಟವಾಗಲಿಲ್ಲ. ಬ್ರಹ್ಮ ತೇಜಸ್ಸಿನಿಂದ ಬೆಳಗುತ್ತಿದ್ದ ವೆಂಕಣ್ಣಯ್ಯನವರನ್ನು ಕಾಣುತ್ತಲೇ ತಾನು ಮಾಡಲು ಯತ್ನಿಸಿದ ಅಕಾರ್ಯಕ್ಕಾಗಿ ಆತನಿಗೆ ಪಶ್ಚಾತ್ತಾಪವಾಯಿತು. ಅದರ ಜೊತೆಗೆ ವೆಂಕಣ್ಣಯ್ಯನವರಂತಹ ಸಾಧು ಸತ್ಪುರುಷರ ಕ್ರೋಧದಿಂದ ತನಗೆ ಯಾವ ವಿಪತ್ತು ಕಾದಿದೆಯೋ ಎಂಬ ಭಯವೂ ಆಯಿತು. ಆತ ಕಳ್ಳನಂತೆ ಮೆಲ್ಲಗೆ ಒಳಗೆ ಬಂದು ಧ್ಯಾನಮಗ್ನರಾಗಿ ಕುಳಿತಿದ್ದ ವೆಂಕಣ್ಣಯ್ಯನವರ ಎರಡು ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಕಣ್ಣು ಬಿಟ್ಟು ನೋಡಿದ. ಅವರು, ರಾಮ ರಾಮ, ಇದೇನು ಮಾಡುತ್ತಿದ್ದೀರಿ ವೆಂಕಟರಮಣಯ್ಯ, ಮೊದಲು ಕಾಲು ಬಿಡಿ ಎಂದರು. ವೆಂಕಟರಮಣಯ್ಯ ಮತ್ತಷ್ಟು ಭದ್ರವಾಗಿ ಅವರ ಕಾಲನ್ನು ಹಿಡಿದು, ಸ್ವಾಮಿ, ನನ್ನದು ಮಹಾಪರಾಧವಾಯಿತು, ನನ್ನನ್ನು ಕ್ಷಮಿಸಿ. ತಾವು ಕ್ಷಮಿಸಿದ್ದೇವೆಂದು ಹೇಳುವವರೆಗೆ ಈ ಕಾಲುಗಳನ್ನು ಬಿಡುವುದಿಲ್ಲ. ಅರಿಯದೆ ಅಪರಾಧ ಮಾಡಿದೆ, ನನ್ನದು ಸರ್ವಾಪರಾಧ.
ನನ್ನ ತಪ್ಪನ್ನು ಹೊಟ್ಟೆಯಲ್ಲಿ ಹಾಕಿಕೊಂಡು ನನ್ನನ್ನು ಉದ್ಧಾರ ಮಾಡಬೇಕು. ನನ್ನ ಜನ್ಮದಲ್ಲಿ ಇನ್ನೆಂದೂ ಇಂತಹ ಕೀಳು ಕೆಲಸಕ್ಕೆ ಕೈ ಹಾಕುವುದಿಲ್ಲ. ಇಗೋ, ತಮ್ಮ ಪಾದವನ್ನು ಹಿಡಿದೇ ಪ್ರಮಾಣ ಮಾಡುತ್ತೇನೆ. ಇದೊಂದು ಬಾರಿ ನನ್ನನ್ನು ಕ್ಷಮಿಸಿ. ನನ್ನ ವಂಶ ನಿರ್ವಂಶವಾಗದಿರಲಿ. ತಮ್ಮಂತಹ ಸಾತ್ವಿಕರು ಕೋಪಿಸಿಕೊಂಡರೆ ನನ್ನ ವಂಶ ಉಳಿಯುತ್ತದೆಯೇ ಎಂದ. ವೆಂಕಣ್ಣಯ್ಯನವರು, ನಿಮ್ಮನ್ನು ಕ್ಷಮಿಸಲು ನಾನೆಷ್ಟರವನು? ಶಿಕ್ಷಿಸುವವನು ರಕ್ಷಿಸುವವನು ಶ್ರೀರಾಮನೊಬ್ಬನೇ. ಅವನು ಪತೀತ ಪಾವನ. ಪತೀತರೇ ಇಲ್ಲದಿದ್ದರೆ ಅವನು ಪಾವನ ಮಾಡುವುದು ಯಾರನ್ನು? ಅವನ ಬಿರುದಿಗೆ ಸ್ಥಾನವೆಲ್ಲಿ? ಮಾಡಿದ ಪಾಪಕ್ಕೆ ಪಶ್ಚಾತ್ತಾಪಕ್ಕಿಂತ ಬೇರೆ ಪರಿಹಾರವಿಲ್ಲ. ಈ ದಿನ ಯಾರು ನನ್ನನ್ನು ಈ ನರಕದಿಂದ ಪಾರು ಮಾಡಿದನೋ ಅವನೇ ನಿಮ್ಮನ್ನು ಕ್ಷಮಿಸುತ್ತಾನೆ ಎಂದರು. ಅಂದಿನವರೆಗೆ ತಾನು ತಾತ್ಸಾರವಾಗಿ ಕಾಣುತ್ತಿದ್ದ ವ್ಯಕ್ತಿಯ ಔನ್ನತ್ಯವನ್ನು ಕಂಡು ವೆಂಕಟರಮಣಯ್ಯ ಅಚ್ಚರಿಗೊಂಡ. ಅಂದಿನಿಂದ ವೆಂಕಣ್ಣಯ್ಯನವರು ಅವನ ದೈವ ಸ್ವರೂಪರಾದರು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.